ಇದರಲ್ಲಿ ಎರಡು ಥರ ತನಿಖೆ ಆಗಿತ್ತು. ಒಂದು ಆ, ನಿವೃತ್ತ ಅಂದರೆ ನ್ಯಾಯಮೂರ್ತಿಗಳ ಕಡೆಯಿಂದ ಒಂದು ತನಿಖೆ ಆಗಬೇಕು ಅಂತ ಹೇಳಿ ಚರ್ಚೆ ನಡೆದಿತ್ತು. ಇನ್ನೊಂದು ಕಡೆ ಮೆಜಿಸ್ಟೇರಿಯಲ್ ತನಿಖೆಗೆ ಇಮ್ಮಿಡಿಯೇಟ್ ಆಗಿ ಸಿದ್ದರಾಮಯ್ಯನವರು ಆದೇಶ ಮಾಡಿಬಿಡ್ತಾರೆ. ಮ್ಯಾಜಿಸ್ಟ್ರೇಟ್ ಒಬ್ಬರು ಬಂದು ಇದನ್ನು ತನಿಖೆ ಮಾಡಬೇಕು, ಆ ತನಿಖೆ ನನಗೆ ವರದಿ ಬೇಕು ಅಂಥೇಳಿ. ಈ ಒಂದು ಪ್ರಕರಣದ ತೀವ್ರತೆ ಇನ್ನೂ ಜಾಸ್ತಿ ಪಡೆದುಕೊಳ್ತಾ ಇರುವಂತೆ ಮೆಜಿಸ್ಟೇರಿಯಲ್ ಎನ್ಕ್ವೈರಿ ಸಾಕಾಗಲ್ಲ, ಇದಕ್ಕೆ ನ್ಯಾಯಾಂಗದ ತನಿಖೆ ನಡೆದು ಬಿಡಲಿ, ನ್ಯಾಯಮೂರ್ತಿಗಳ ಒಂದು ತನಿಖೆ ನಡೆದು ಬಿಡಲಿ ಅಂತೇಳಿ ಸರ್ಕಾರ ಇನ್ನೂ ಅಪ್ಗ್ರೇಡ್ ಮಾಡ್ಕೊಳ್ತಾವಾಗ ಸ್ಟೇಜ್ ಬೈ ಸ್ಟೇಜಲ್ಲಾಗಿದೆ ಇದು. ಮೆಜಿಸ್ಟೇರಿಯಲ್ ತನಿಖೆ ಅಂತ ಹೇಳ್ತಾರೆ, ಯಾವ ತುಂಬ ಅದ್ರ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು, ಇದು ಸಾಲಲ್ಲ ಅಂತ ಆನಂತರ ನ್ಯಾಯಾಂಗದ ತನಿಖೆಗೆ ಹೋಗಿತ್ತು. ಇನ್ನು ಮೆಜಿಸ್ಟೇರಿಯಲ್ ತನಿಖೆ ಅಂತ ಬಂದಾಗ ಇನಿಷಿಯಲಿ ಅವರೇ ತಾನೇ ಇದಕ್ಕೆ ಹೆಜ್ಜೆ ಇಟ್ಟಿದ್ದು. ಆ ವರದಿ ಏನು ಹೇಳ್ತಾ ಇದೆ, ಅದು ಸಲ್ಲಿಕೆ ಆಗಿದೆ ಇವತ್ತು. ಬೆಂಗಳೂರು ನಗರ ಡಿ ಸಿ ಜಗದೀಶ್ ಅವರು ದಂಡಾಧಿಕಾರಿ, ಬೆಂಗಳೂರು ನಗರ ಡಿ ಸಿ ದಂಡಾಧಿಕಾರಿ ಜಗದೀಶ್ ಅವರು ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ವರದಿ ಸಲ್ಲಿಕೆಯಾಗಿದೆ. ಸುಮಾರು ಒಂದು ತಿಂಗಳ ಕಾಲ ತನಿಖೆಯನ್ನು ನಡೆಸಿ ಅವರು ವರದಿ ಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳು, ಗಾಯಾಳುಗಳು, ಮೃತರ ಕುಟುಂಬಸ್ಥರು ಸೇರಿದಂತೆ ಸುಮಾರು ನೂರಕ್ಕೂ ಹೆಚ್ಚು ಜನರ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಘಟನಾ ಸ್ಥಳದ C C T V footage ಮಹಜರು ನಡೆಸಿ ವರದಿ ಸಲ್ಲಿಕೆ ಮಾಡಿದ್ದಾರೆ. ಈಗ ಒಂದು ಕಡೆ ನಮಗೆ ಮೈಕಲ್ ಡಿ ಕುನ್ಹಾ ಅವರ ಒಂದು ವರದಿ ಏನು ಹೇಳ್ತಾ ಇದೆ ಅಂತ ಒಂದು ಭಾಗ, ಅದನ್ನಾಗಲೇ ನಾವು ನೋಡಿದ್ವಿ. ಈಗ ಮ್ಯಾಜಿಸ್ಟೇರಿಯಲ್ ಎನ್ಕ್ವೈರಿ ಅಂತ ಬಂದಾಗ ನೋಡಿ, ಕಾಲ್ ತುಳಿತಕ್ಕೆ R C B management ಕಾರಣ ಅಂತ ಹೇಳಿ ಇವರು ವರದಿಯನ್ನು ಕೊಟ್ಟಿದ್ದಾರೆ. R C B management ನೇರಾ ನೇರ ಹೊಣೆ ಇದಕ್ಕೆ. ಮೆಜಿಸ್ಟೇರಿಯಲ್ ದಂಡಾಧಿಕಾರಿಗಳ ವರದಿ ಇದು. ಆರ್ ಸಿ ಬಿ ಮ್ಯಾನೇಜ್ಮೆಂಟೇ ಈ ಹೊಣೆ ಹೊತ್ಕೋಬೇಕು ಅಂತ. ಪೊಲೀಸರ ಅನು ಅನುಮತಿಯನ್ನೇ ಪಡ್ಕೊಂಡಿಲ್ಲ. ಕಾರಣ ಅವರು ಪೊಲೀಸರು ಕೇಳಿರ್ತಾರೆ, ಅವರು ಈ ಆರ್ ಸಿ ಬಿ ಕಡೆಯವರು ಮ್ಯಾನೇಜ್ಮೆಂಟ್ನವರು ಪೊಲೀಸರು ಕೇಳಿರ್ತಾರೆ, ನಮ್ಗೆ ಅನುಮತಿ ಬೇಕು, ಹಿಂಗೆ ಜನ ಬರ್ತಾ ಇದ್ದಾರೆ, virat kohli ಸಿಗಲ್ಲ, virat kohli ಬ್ಯುಸಿ, ಹಾಗೆ ಹೀಗೆ ಅಂತ. ನೋಡಿ ಇವ್ರುಗಳೇ ಇವರೆಲ್ಲ ಒಂಥರ ಅನುಮತಿಯನ್ನು ಕೇಳಿರ್ತಾರೆ. ಅನುಮತಿಯನ್ನು ಪೊಲೀಸರು ಕೊಡೋದೇ ಇಲ್ಲ. ನಾವು ಅನುಮತಿ ಕೊಡೋಕ್ಕಾಗಲ್ಲ ಅಂದಿರ್ತಾರೆ ಪೊಲೀಸರು. ಅನುಮತಿ ಕೊಡದೇ ಇದ್ದರೂ ಕೂಡ ಫ್ರೀ ಪಾಸ್ ಘೋಷಣೆ ಮಾಡಿದ್ರು ಇವರು. R C B management free pass ಕೊಟ್ಬಿಡ್ತೀವಿ, ಬಂದುಬಿಡಿ ಎಲ್ಲರೂ ಅಂತೇಳಿ ಕೇಳಬೇಕಾ? virat kohli ನ ಕಣ್ಣಾರೆ ಹತ್ತಡಿ ದೂರದಲ್ಲಿ, ಇಪ್ಪತ್ತಡಿ ದೂರದಲ್ಲಿ, ಐವತ್ತಡಿ ದೂರದಲ್ಲಿ ನಾವು ನೋಡ್ತೀವಿ. virat kohli ಹದಿನೆಂಟು ವರ್ಷ ಆದಮೇಲೆ ಗೆದ್ದಿರೋದು, ಆರ್ ಸಿ ಬಿ ಒಂದು ಕಪ್ಪನ್ನು ಗೆದ್ದಿರೋದು ಕೇಳಬೇಕಾ? ಜನ ನುಗ್ಗಿದ್ರು. R C B management free pass ಘೋಷಣೆ ಮಾಡಿತ್ತು, ಕಾರ್ಯಕ್ರಮ ಈ ಥರ ಆಯೋಜನೆ ಮಾಡಿದ್ದೆ ಈ ಇಡೀ ದುರ್ಘಟನೆಗೆ ಕಾರಣ ಅಂಥೇಳಿ ವರದಿ ಹೇಳ್ತಾ ಇದೆ. R C B, D N A, K S C A, police ಇಲಾಖೆ ಪಾತ್ರದ ಬಗ್ಗೆ ಕೂಡ ಇವರು ಉಲ್ಲೇಖ ಮಾಡಿದ್ದಾರೆ. ನಾಲ್ಕು ಸಂಸ್ಥೆಗಳ ಪಾತ್ರದ ಬಗ್ಗೆ ಜಿಲ್ಲಾಧಿಕಾರಿ ಜಗದೀಶ್ ಉಲ್ಲೇಖಿಸಿದ್ದಾರೆ. ಕಾಲ್ತುಳಿತ ಘಟನೆಗೆ ಮೊದಲ ಕಾರಣ R C B management, ಎರಡನೇ ಸ್ಥಾನದಲ್ಲಿ ಡಿ ಎನ್ ಎ ಇದೆ, ಈವೆಂಟನ್ನು ಆರ್ಗನೈಸ್ ಮಾಡಿದಂಥವರು, ಮೂರನೇ ಸ್ಥಾನದಲ್ಲಿ ಕೆ ಎಸ್ ಸಿ ಎ ಇದೆ, ನಾಲ್ಕನೇ ಸ್ಥಾನದಲ್ಲಿ ಪೊಲೀಸ್ ಇಲಾಖೆ ಇರೋದು, ಅವರು ಕೂಡ ಇದ್ದಾರೆ ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ.